ಇದು ಬಂದ್ಬಿಟ್ಟು ನಂದಿ ಟೆಂಪಲ್, ಮುಕ್ಕಣ್ಣೇಶ್ವರ ಟೆಂಪಲ್. ಇವತ್ತು ನಾವು ಬಂದಿದ್ದೀವಿ ಹುಲುಕಡಿ ಬೆಟ್ಟ, ನಿಯರ್ ದೊಡ್ಡಬಳ್ಳಾಪುರ ಹತ್ರ ಇರೋದು. ಹುಲುಕಡಿ ಬೆಟ್ಟ ಹತ್ತಕ್ಕಿಂತ ಮುಂಚೆ ಅಲ್ಲಿ ವೀರಭದ್ರ ಸ್ವಾಮಿ ಟೆಂಪಲ್. ಸೊ ಇಲ್ಲಿ ನಮಗೆ ಒಂದು ಮುಕ್ಕಣ್ಣೇಶ್ವರ ಅಂತ ಒಂದು ಟೆಂಪಲ್ ಇದೆ. ಸೊ ಅಲ್ಲಿಗೆ ಬಂದಿದ್ವಿ. ಮತ್ತೆ ಮುಕ್ಕಣ್ಣೇಶ್ವರನ ಟೆಂಪಲ್ಲು ಮತ್ತೆ ತಮಿಳು ಶಾಸನ ಅನ್ನೋದು ಒಂದಿದೆ, ಅದು ತುಂಬಾ ಹಳೆಯದು. ಇದೇ ಒಂದು ಟೆಂಪಲ್ಲು. ನಾ ಈಗ ಒಳಗಡೆ ಹೋಗೋಣ ಬನ್ನಿ. ನೋಡ್ಕೋಬೋದು ಸ್ನೇಹಿತರೆ, ಒಂದು ಕಾಪಾಡಪ್ಪ ಅದು ಬೆಳಕು ನಮಗೆ ಈ ರೀತಿ ಒಂದು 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 ಹತ್ತಡಿ ಒಂದು ಗುಹೆ ಅಂತಲೇ ಹೇಳ್ಬೋದು. ಸೊ ಈ ದೇವಸ್ಥಾನ ಪಕ್ಕದಲ್ಲೇ ಒಂದು ಸೊ ತಮಿಳು ಶಾಸನ ಇದು. ಶಾಸನ ಬಂದ್ಬಿಟ್ಟು ಸಾವಿರದ ನೂರ ಹದಿನೈದರ ಹೊಯ್ಸಳರ ಕಾಲದ ಒಂದು ಶಾಸನ ಅಂತಾನೆ ಹೇಳ್ಬೋದು. ಈ ಶಾಸನ ಏನ್ ಹೇಳುತ್ತೆ, ಮಣ್ಣೆ ನಾಡಿನ ಚೋಳ ಮಂಡಲಕ್ಕೆ ಸೇರಿ ಸೇರಿದಂತಹ ಒಂದು ನಾಡಿದು. ಏನಿದು ಈ ಮಣ್ಣೆ ನಾಡು, ಯಲಹಂಕ ನಾಡು ಅಂತ ಹೇಳಿದ್ರೆ, ಇದು ಇವಾಗ ಹುಲುಕಡಿ ಒಂದು ನಾಡು. ಸೊ ಇದಕ್ಕಿಂತ ಮುಂಚೆ ಒಂದು ಸಾವಿರದ ವರ್ಷಗಳ ಹಿಂದೆ ಇದು ಮಣ್ಣೆ ನಾಡಿಗೆ ಸೇರಿದಂತಹ ಒಂದು ನಾಡಿದು ಅಂತ ಹೇಳ್ತಾರೆ. ಆಗ ಮಣ್ಣೆ ನಾಡಿನ ಚೋಳರು ಆಳುತ್ತಿದ್ರು. ಸೊ ಆ ಒಂದು ಕಾಲದಲ್ಲಿ ಕೆತ್ತಿದಂತಹ ಶಾಸನನೇ ಈ ಒಂದು ತಮಿಳು ಶಾಸನ ಅಂತ ಹೇಳ್ತಾರೆ. ಮುಕ್ಕಣ್ಣೇಶ್ವರನ ಆ ಆಗಿನ ಒಂದು ಕಾಲದಲ್ಲಿ ಮುಡೀಶ್ವರಂ ಪುಡಿಯಾರ್ ಅಂತ ಕರಿತಿದ್ರು. ಈಗ ಒಂದು ನಾಡಿನ ಒಂದು ಹುಲುಕುಡಿನ ಪುರುಕುಡಿ ಅಂತ ಒಂದು ಕರಿತಿದ್ರು. ಈ ಶಾಸನದಲ್ಲಿ ಬರ್ದಿದ್ದಾರೆ ಪುರುಕುಡಿ ಅಂತ. ಸೊ ಅದಕ್ಕಾಗಿ ಇದೊಂದು ಶಾಸನ ಇಂಪಾರ್ಟೆಂಟ್ ಆಗುತ್ತೆ ಒಂದು ನಮ್ಮ ಒಂದು ಈ ನಾಡಿಗೆ. ಸೊ ದಯವಿಟ್ಟು ನೀವು ಆ ಹುಲುಕಡಿ ಬೆಟ್ಟ ಹತ್ತಕ್ಕಿಂತ ಮುಂಚೆ ಈ ಒಂದು ಆ ಮುಕ್ಕಣ್ಣೇಶ್ವರನ ಟೆಂಪಲ್ಗೆ ವಿಸಿಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇದು ಬಂದ್ಬಿಟ್ಟು ಬಿಲ್ಪತ್ರೆ ಮರ ಅಂತ. ಈ ಬಿಲ್ಪತ್ರೆ ಮರಕ್ಕೆ ಅಂದ್ರೆ ಆ, ಈಗ ಲಿಂಗಾಯತರುಗಳಲ್ಲೂ ಒಂದು ದೀಕ್ಷೆ ಅಂತ ಬಡಿತಾರೆ. ಸೊ ಅದೇ ತರ ನಮ್ಮ ಒಂದು ಬಿಲ್ಪತ್ರೆ ಮರಕ್ಕೆ ದೀಕ್ಷೆ ಮಾಡ್ತಾರೆ. ಸೊ ಹೆಂಗೆ ಅಂತ ಹೇಳಿದ್ರೆ, ಆ ಮರದಲ್ಲಿ ಒಂದು ಸ್ವಲ್ಪ ಅದೇ ಆ ಪುರ ಪುರೋಹಿತರನ್ನ ಕಳಿಸ್ಬಿಟ್ಟು ಆ ಮರದಲ್ಲಿ ಒಂದು ಸ್ವಲ್ಪ ಹೋಲ್ ಮಾಡಿಬಿಟ್ಟು ಆ ಹೋಲಲ್ಲಿ ಒಂದು ಲಿಂಗ ಇಡ್ತಾರೆ. ಆ ಲಿಂಗ ಇಟ್ಟಾದ್ಮೇಲೆ ಅಲ್ಲಿ ಒಂದು ಮೇಣ ಥರ ಒಂದು ಎತ್ಬಿಟ್ಟು ಅದನ್ನ ಶಾಸ್ತ್ರ ಸಂಪ್ರದಾಯ ಪ್ರಕಾರ ಒಂದು ಮಾಡ್ತಾರೆ. ಅದಕ್ಕೆ ದೀಕ್ಷೆ ಪಡೆದಿರ್ತಾರೆ. ಅಂದ್ರೆ ದೀಕ್ಷೆ ಒಂದು ಮರ ಅಂತಲೇ ಹೇಳ್ತಾರೆ ನೋಡಿ. ಇದೊಂದು ನಾಲ್ಕು ಮರಕ್ಕೆ ಮಾಡಿದ್ರೆ ರೀಸೆಂಟಾಗಿ, ಒಂದು ಎರಡು ಮೂರು ನಾಲ್ಕು ಈ ರೀತಿ ದೀಕ್ಷೆ ಪಡೆದಿರೋ ಒಂದು ಮರಗಳೇನಿದಾವೆ ಬಿಲ್ಪತ್ರೆ ಮರಗಳನ್ನ, ಅವನ್ನ ಒಂದು ಎಲೆ ಕಿತ್ಕೊಬಂದು ನಾವು ಏನು ಪೂಜೆ ಮಾಡ್ತೀವಿ ಅದೊಂದು ಶ್ರೇಷ್ಠ ಅಂತಾನೆ ಹೇಳ್ತಾರೆ. ಸೊ ನಮ್ಮ ಒಂದು ಹುಲುಕಡಿ ಬೆಟ್ಟದಲ್ಲಿ ಈ ರೀತಿ ಒಂದಿದೆ. ಈಗ ಬೆಟ್ಟವನ್ನು ಒಂದು ಹತ್ತುವ ಕಾರ್ಯಕ್ರಮ. ಈ ಹುಲುಕಡಿ ಬೆಟ್ಟದ ಒಂದು ತಪ್ಪಲಿನಲ್ಲಿ ತಿರುಣಾ ನದಿಯ ಒಂದು ಮೂಲ ಇರೋದ್ರಿಂದ ಸೊ ಇಲ್ಲಿ ಆದಿಮಾನವರು ಅಂದರೆ ಶಿಲಾಯುಗದ ಮಾನವರು ಇಲ್ಲಿ ನೆಲೆಸಿದ್ರು ಅಂತ ಒಂದು ನಂಬಿಕೆ ಇದೆ. ಅಲ್ಲಿಗೆ ಸ್ಟೆಪ್ಪು ಮುಗ್ದೋಗುತ್ತೆ. ಒಬ್ಬರು ಹೊರಗಡೆ ಆಗಿರ್ತೀರ ಹೆಣ್ಮಕ್ಳು. ಶಾಸ್ತ್ರ ಸಂಪ್ರದಾಯ ಅಂತ ಒಂದು ಮಾಡ್ಕೊಂಡ್ಬಂದಿದ್ದಾರೆ, ಅದನ್ನು ಕೂಡ ಮುಂದುವರ್ಸ್ಕೊಂಡ್ ಬಂದಿದ್ದಾರೆ. ದಯವಿಟ್ಟು ಅದಕ್ಕೆ ನೀವು ನೆಗೆಟಿವ್ ಮಾಡಕ್ ಹೋಗ್ಬಿಡಿ ಯಾರಾಗಿ. ಇಲ್ಲಿ ಸಾವಿರಾರು ವರ್ಷದ ಒಂದು ವೀರಭದ್ರ ಸ್ವಾಮಿ ನೆಲೆಸಿರ್ತಾನೆ. ಸಾವಿರದ ಮುನ್ನೂರ ಅರವತ್ತೇಳನೇ ಹುಲುಕಡಿ ನಾಡಪ್ರಭುಗಳು ಸ್ಟಾರ್ಟ್ ಮಾಡಿದಂತಹ ಈ ಒಂದು ಆಡಳಿತ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಶಾಸನದ ಪ್ರಕಾರ. ಚಾಳುಕ್ಯರಾಗಿರ್ಬೋದು, ಗಂಗರಾಗಿರ್ಬೋದು, ಹೊಯ್ಸಳರಾಗಿರ್ಬೋದು ಆಳಿದಂತಹ ಒಂದು ಹುಲುಕಡಿ ಬೆಟ್ಟ ಅಂತಾನೆ ಹೇಳ್ಬೋದು. ಅಂದ್ರೆ ಸಾವಿರದ ಮುನ್ನೂರ ಅರವತ್ತೈದರಲ್ಲಿ ವಿಜಯನಗರದ ಪತನವಾದ ದಿನ ಹುಲುಕಡಿ ಬೆಟ್ಟದ ನಾಡಪ್ರಭುಗಳ ಒಂದು ಆಡಳಿತ ಮುಗ್ದೋಗುತ್ತೆ. ಸ್ವಲ್ಪ ಹೋದ್ರೆ ಅಲ್ಲಿ ವೀರಭದ್ರ ಸ್ವಾಮಿ ಟೆಂಪಲ್. ಸೊ ದಯವಿಟ್ಟು ಯಾರು ಗಲೀಜು ಮಾಡೋಕೆ ಹೋಗ್ಬೇಡಿ. ನೋಡ್ಕೋಬೋದು ಇಲ್ಲಿ ಕಲ್ಲಿನಲ್ಲಿ ನಿಂತಿದ್ದಂಥ ಒಂದು ಏನು ಮನೆಗಳಿದ್ದಾವೆ ಅವೆಲ್ಲ ಮದ್ದಿನ ಒಂದು ಮನೆ ಅಂತಲೇ ಹೇಳ್ಬೋದು. ಸೊ ಈ ಕಡೆ ಒಂದು ದೇವಸ್ಥಾನ ಇದೆ ಮತ್ತು ಈ ಕಡೆ ಒಂದು ದೇವಸ್ಥಾನ ಇದೆ. ಹಾಂ, ಸೊ ಈ ಒಂದು ದೇವಸ್ಥಾನ ಭದ್ರಕಾಳಿಯ ಒಂದು ದೇವಸ್ಥಾನ ಆಗಿರುತ್ತೆ ಸ್ನೇಹಿತರೆ. ಹಾಂ, ಈಗ ಒಳಗಡೆ ಎಂಟ್ರಿ ಆಗೋಣ. ಅಂದರೆ ರಥ ಸಪ್ತಮಿಯ ದಿವಸ ಇಲ್ಲಿ ವೀರಭದ್ರ ಸ್ವಾಮಿಯ ಒಂದು ಜಾತ್ರಾ ಮಹೋತ್ಸವ ನಡೆಯುತ್ತೆ ಸ್ನೇಹಿತರೆ. ನೋಡ್ಕೊಂಡ್ರಲ್ಲ ಒಂದು ಹುಲುಕಡಿ ಬೆಟ್ಟದ ಒಂದು ವಿಶೇಷತೆಯನ್ನು ಮತ್ತು ಇತಿಹಾಸವನ್ನು. Bye, take care all.